ಅಘೋರಿಗಳು ಶಿವನ ಭಕ್ತರು. ಅವರು ಕೋಪ, ಮುನಿಸು, ಭಯ ಅನ್ನೋ ಭಾವನೆಗಳಿಂದ ಮುಕ್ತಿ ಹೊಂದಿರ್ತಾರೆ. ಮತ್ತೆ ಅವರು ಸಾವು ಬದುಕನ್ನ ಸಮವಾಗಿ ನೋಡ್ತಾರೆ. ಅಘೋರಿಗಳಿಗೆ ದೈಹಿಕ ಶುದ್ಧತೆಗಿಂತ ಮಾನಸಿಕ ಶುದ್ಧತೆ ತುಂಬಾನೇ ಇಂಪಾರ್ಟೆಂಟ್ ಆಗಿರತ್ತೆ. ಮತ್ತೆ ಅಘೋರಿಗಳಲ್ಲೂ ಕೆಲವರು ತುಂಬಾನೇ ಕ್ರೂರವಾದ ಮತ್ತೆ ಅಸಾಮಾನ್ಯವಾದ ತಪಸ್ಸುಗಳನ್ನ ಮಾಡ್ತಾರೆ. ಮತ್ತೆ ಅವರು ಸಮಾಜದಿಂದ ತುಂಬಾನೇ ದೂರನೇ ಇರ್ತಾರೆ. ಬಟ್ ಆಗಾಗ ಅವ್ರನ್ನ ಅಲ್ಲಲ್ಲಿ ನಾವು ನೋಡ್ಬೋದು ಅಷ್ಟೇನೆ, ಅದು ಪುಣ್ಯ ಸ್ಥಳಗಳಲ್ಲಿ ಅಥವಾ ರುದ್ರಭೂಮಿಗಳಲ್ಲಿ. ಅಘೋರಿಗಳು ಸಾಮಾನ್ಯವಾಗಿ ಯಾರ ಹತ್ರನೂ ಮಾತಾಡ್ಸಲ್ಲ. ಬಟ್ ಅವ್ರು ಯಾರನ್ನ ನೋಡಿ ಮಾತಾಡಿಸ್ಬೇಕು ಮತ್ತೆ ಆಶೀರ್ವಾದ ನೀಡ್ಬೇಕು ಅಂದ್ರೆ ಖುದ್ದು ಅವರೇ ಎದ್ದೋಗಿ ಅವ್ರ ಹತ್ರ ಮಾತಾಡಿ ಆಶೀರ್ವಾದ ನೀಡಿ ಬರ್ತಾರೆ. ಅಘೋರಿಗಳು ಸಾಮಾನ್ಯವಾಗಿ ಯಾರ ವಿಷಯಕ್ಕೂ ಹೋಗಲ್ಲ. ಆದ್ರೆ ಅವ್ರನ್ನ ಬೇಕ್ ಬೇಕು ಅಂತ ಸುಮ್ ಸುಮ್ನೆ ಕೆಣಕಿದ್ರೆ ಅವ್ರು ಸುಮ್ನೆ ಅಂತೂ ಇರಲ್ಲ. ಮತ್ತೆ ಇವತ್ತಿನ ಸಬ್ಸ್ಕ್ರೈಬರ್ ಸ್ಟೋರಿ ಕೂಡ ಅಷ್ಟೇನೆ. ಒಬ್ಬ ಮೂವತ್ತೆರಡು ವರ್ಷದ ವ್ಯಕ್ತಿ I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಒಬ್ಬ ಅಘೋರಿನ ಕೆಣಕದ ಮೇಲೆ ಅವನ ಜೀವನದಲ್ಲಿ ಏನೇನ್ ನಡೀತು ಅಂತ ತಿಳ್ಕೊಳ್ಳೋಣ ಬನ್ನಿ. ವಿಜಯ್ ಬೆಂಗಳೂರಿನ ಟಾಪ್ I T ಕಂಪನಿನಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಕೆಲಸ ಮಾಡ್ತಾ ಇದ್ದ. ವಿಜಯ್ನ ಚಿಕ್ಕ ವಯಸ್ಸಿಂದನೂ ಅವ್ರ ಅಪ್ಪ ಅಮ್ಮ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು. ಮತ್ತೆ ಅವನು ಹೈಫೈ ಜೀವನವನ್ನ ಸಾಗಿಸ್ತಾ ಇದ್ದ. ಆದ್ರೆ ಅವನಿಗೆ ಒಂದು ತುಂಬಾ ಕೆಟ್ಟ ಬುದ್ಧಿ ಇತ್ತು. ಅದೇನಂತ ಹೇಳಿದ್ರೆ, ಅವನ್ಗೆ ಬಡೂರ್ ಕಂಡ್ರೆ ಆಗ್ತಾ ಇರಲ್ಲ, ಅವ್ರನ್ನ ನೋಡಿದ್ರೆ ಅಸಹ್ಯ ಪಟ್ಕೊಳ್ಳೋನು. ವಿಜಯ್ ಅವ್ರ ಅಪ್ಪ ಅಮ್ಮ ಧಾರವಾಡದಲ್ಲಿ ವಾಸವಾಗಿದ್ರು. ಮತ್ತೆ ವಿಜಯ್ ಬೆಂಗಳೂರಲ್ಲೇ ಒಂದು ಫ್ಲಾಟ್ ತಗೊಂಡು ಅಲ್ಲಿ ಆರಾಮಾಗಿ ಜೀವನ ಸಾಗಿಸ್ತಾ ಇದ್ದ. ಒಂದಿನ ವಿಜಯ್ಗೆ ಲೇಟ್ ನೈಟ್ ಅಲ್ಲಿ ಕೆಲಸ ಮುಗಿಯುತ್ತೆ. ಮತ್ತೆ ವಿಜಯ್ಗೆ ಒಂದು ಕೆಟ್ಟ ಅಭ್ಯಾಸ ಇತ್ತು. ಅದೇನಂತ ಹೇಳಿದ್ರೆ, ಅವ್ನ ಕಾರಲ್ಲಿ ಯಾವಾಗ್ಲೂ ಬಿಯರ್ ಬಾಟಲ್ ನ ಇಡ್ತಾ ಇದ್ದ. ಮತ್ತೆ ಯೂಶಲಿ ಅವನ ಕೆಲ್ಸಗಳು ಲೇಟ್ ನೈಟೇ ಮುಗಿಯೋದು. ಆದ್ರಿಂದ ಕಾರಲ್ಲೇ ಬಿಯರ್ ಕುಡ್ಕೊಂಡು ಮನೆಗೆ ರೀಚ್ ಆಗೋನು. ಅದೇ ರೀತಿನೇ ಅವತ್ತುನು ಕಾರಲ್ಲಿ ಹೋಗಿ ಕುತ್ಕೊಂತಾನೆ. ಮತ್ತೆ ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆನೆ ಗಾಡಿನ ಸೈಡ್ಗೆ ಹಾಕಿ ಯಾರು ಇಲ್ದಿರೋ ಜಾಗದಲ್ಲಿ ಕುತ್ಕೊಂಡು ಬಿಯರ್ ಕುಡಿತಾ ಇರ್ತಾನೆ ಕಾರೊಳಗೆ. ಮತ್ತೆ ಅವ್ನ ಕಾರ್ ನಿಲ್ಸಿದಂತ ಜಾಗದಲ್ಲಿ ಕೂಡ ಯಾವುದೇ ಮನೆಗಳಿರ್ಲಿಲ್ಲ, ಮತ್ತೆ ಜನಗಳ ಓಡಾಟನೂ ಇರ್ಲಿಲ್ಲ. ಅಕ್ಕಪಕ್ಕದಲ್ಲಿ ಬರೀ ಮರಗಿಡಗಳು ಮಾತ್ರ ಇತ್ತು. ತುಂಬಾನೇ ಸೈಲೆಂಟ್ ಆದಂತ ಏರಿಯಾ ಆಗಿತ್ತದು. ಕಾರೊಳಗೆ ಕುತ್ಕೊಂಡು ಬಿಯರ್ ಓಪನ್ ಮಾಡ್ಕೊಂಡು ಕುಡಿಯೋ ಸಮಯದಲ್ಲಿ ಅವ್ನ್ ಕಾರಿನ ಸೈಡ್ ಮಿರರ್ ಅಲ್ಲಿ ದೂರದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮರದ ಕೆಳಗಡೆ ಕುತ್ಕೊಂಡಿರೋದ್ನ ನೋಡ್ತಾನೆ. ಆ ವ್ಯಕ್ತಿ ನೋಡ್ತಾ ಇದ್ದಂಗೆ ಇವನು ಕಾರಿಂದ ಇಳಿದು ಬಿಯರ್ ಬಾಟ್ಲು ಜೊತೆಗೇನೆ ಆ ವ್ಯಕ್ತಿ ಹತ್ರ ಹೋಗ್ತಾನೆ. ಆ ವ್ಯಕ್ತಿ ಹತ್ರ ಹೋಗಿ, ಈ ಕಸದ ಕೊಂಪೆನಲ್ಲಿ ನೀನು ಒಳ್ಳೆ ಕಸ ಕುತ್ಕೊಂಡಂಗ್ ಕುತ್ಕೊಂಡಿದ್ಯಲ್ಲಯ್ಯ, ಥೂ, ನಿನ್ನಿಂದ ಏನ್ ಇಷ್ಟು ಕೆಟ್ಟ ವಾಸನೆ ಬರ್ತಾ ಇದೆ, ಮತ್ತೆ ಏನಿದು ಮೈ ಮೇಲೆಲ್ಲ ಬಿಳಿ ಬಿಳಿ ಬಣ್ಣಗಳು ಹಚ್ಕೊಂಡ್ ಕುತ್ಕೊಂಡಿದ್ಯಾ, ಎದಳು ಇಲ್ಲಿಂದ ಬೇರೆ ಕಡೆ ಹೋಗು ಅಂತ ಹೇಳಿ ಆ ವ್ಯಕ್ತಿ ಪಕ್ಕದಲ್ಲಿದ್ದಂತ ವಸ್ತುಗೆ ಕಾಲಲ್ಲಿ ಒದಿತಾನೆ. ಇಷ್ಟೊತ್ತರ್ಗೂ ವಿಜಯ್ ಮಾತಾಡಿದಾಗ ಕಣ್ಮುಚ್ಕೊಂಡ್ ಕೂತ್ಕೊಂಡಿದ್ದಂತ ವ್ಯಕ್ತಿ ಆ ವ್ಯಕ್ತಿಯ ವಸ್ತುವನ್ನ ಒದ್ದಿದ ತಕ್ಷಣ ಕೋಪದಿಂದ ವಿಜಯ್ನ ನೋಡ್ತಾನೆ. ವಿಜಯ್ನ ನೋಡಿ, ಎಷ್ಟು ಧೈರ್ಯ ಇದ್ರೆ ನೀನು ನಾನು ಊಟ ತಿಂಡಿ ಮಾಡೋ ಅಂತ ಕಪಾಲದ ಮೇಲೆ ಕಾಲಿಂದ ಒದ್ದೆ, ಮತ್ತೆ ಬಾಯಿಗೆ ಬಂದಂಗೆ ನನ್ನ ನೋಡಿ ತುಂಬಾ ಕೇವಲವಾಗಿ ಮಾತಾಡ್ತಾ ಇದೀಯಾ, ನೀನ್ ನನ್ಗೆ ಯಾವುದೇ ರೀತಿ ಕೆಟ್ಟದಾಗ ಬೈದ್ರು ನಾನ್ ಬೇಜಾರ್ ಮಾಡ್ಕೊಂತಾ ಇರ್ಲಿಲ್ಲ, ಆದ್ರೆ ನೀನು ನಾನು ಊಟ ತಿನ್ನುವ ಕಪಾಲವನ್ನ ಒದ್ದು ತುಂಬಾನೇ ದೊಡ್ಡ ತಪ್ಪು ಮಾಡಿದ್ಯಾ ಅಂತ ಹೇಳಿ ಒಂದು ಶಾಪವನ್ನ ಕೊಡ್ತಾರೆ. ಅಂದಂಗೆ ನಾನು ಊಟದ ಕಪಾಲ ಅಂತ ಹೇಳ್ತಾ ಇರೋದು ತಲೆಬುರುಡೆಯನ್ನ. ಯೂಶಲಿ ನೀವು ನೋಡಿರ್ತೀರಾ, ಅಘೋರಿಗಳು ಒಂದು ತಲೆಬುರುಡೆನ ಕ್ಯಾರಿ ಮಾಡ್ತಾರೆ ಎಲ್ಲೋದ್ರುನು. ಅವ್ರು ಅದ್ರಲ್ಲೇ ಊಟ ತಿಂಡಿ ನೀರ್ ಅನ್ನೋದ್ ಮಾಡೋದು. ಮತ್ತೆ ಅವತ್ತಿನ ದಿನ ವಿಜಯ್ ಹಣೆ ಬರಹ ಎಷ್ಟು ಕೆಟ್ಟದಾಗಿತ್ತು ಅಂತ ಹೇಳಿದ್ರೆ, ಅವತ್ತು ಅಮಾವಾಸ್ಯೆ ಆಗಿತ್ತು, ಮತ್ತೆ ಅವನು ಸಾಮಾನ್ಯ ವ್ಯಕ್ತಿ ಅಂತ ಬೈತಾ ಇದ್ದಂತ ವ್ಯಕ್ತಿ ಅಘೋರಿಯಾಗಿದ್ದ. ಮತ್ತೆ ಈ ಒಂದು ವಿಷಯದ ಬಗ್ಗೆ ವಿಜಯ್ ಗೊತ್ತಿರ್ಲಿಲ್ಲ. ಗೊತ್ತಿದ್ರು ಏನ್ ಮಾಡಿರೋನು, ಯಾಕಂದ್ರೆ ಅವನ ಮೆಂಟಾಲಿಟಿ ಕೂಡ ತುಂಬಾನೇ ಚೀಪ್ ಲೆವೆಲ್ ಅಲ್ಲಿತ್ತು. ಮತ್ತೆ ಆ ಶಾಪ ಏನು ಅಂದ್ರೆ, ನನ್ನ ಕೀಳಾಗಿ ನೋಡಿ ನನ್ನ ಕಪಾಲವನ್ನ ಒದ್ದಿದ್ದಕ್ಕೆ ನಿನ್ನ ಬಾಳು ಕತ್ತಲೆಯಿಂದ ಆವರಿಸಲಿ, ಮತ್ತೆ ನಿನಗೆ ನಿನ್ನ ಮುಂದೆ ತಿನ್ನೋಕೆ ಆಹಾರ ಇದ್ರೂನು ಅದು ತಿಂದೇ ಇರೋ ಪರಿಸ್ಥಿತಿ ನಿನಗ್ ಬರ್ಲಿ. ಈ ಅಮಾವಾಸ್ಯೆ ರಾತ್ರಿಯಿಂದ ಶುರುವಾಗುವ ಎಲ್ಲ ರಾತ್ರಿ ಮತ್ತೆ ಹಗಲುಗಳು ನಿನಗೆ ನರಕವಾಗಿ ಬದಲಾಗಲಿ ಅಂತ ಶಾಪ ನೀಡ್ತಾರೆ. ಮತ್ತೆ ಆ ಅಘೋರಿ ಅವರ ಬೆರಳನ್ನ ಚಿಕ್ಕದಾಗಿ ಕತ್ತರಿಸ್ಕೊಂತಾರೆ. ಕತ್ತರಿಸಿದಾಗ ಹೊರಬಂದಂತ ರಕ್ತ ನೆಲಕ್ಕೆ ಬಿದ್ದಾಗ ನೆಲಕ್ಕೆ ಬಿದ್ದ ರಕ್ತವನ್ನ ಮತ್ತೆ ಅಲ್ಲಿದ್ದ ಮಣ್ಣನ್ನ ಅದೆರಡನ್ನು ಮಿಕ್ಸ್ ಮಾಡಿ ಅದನ್ನ ಅವರು ಕೈಯಲ್ಲಿ ಹಿಡಿದು ಹಣೆ ಹತ್ರ ಇಟ್ಕೊಂಡು ಯಾವ್ದೋ ಮಂತ್ರವನ್ನ ಹೇಳಿ ಅದನ್ನ ವಿಜಯ್ ಮೇಲೆ ಎಸೆದ್ ಬಿಡ್ತಾರೆ. ಆ ಮಣ್ಣು ವಿಜಯ್ ಮೇಲೆ ಬೀಳ್ತಾ ಇದ್ದಂಗೆನೆ, ನಡೆಯಲೇ ನೀನಂತ ನೂರ್ ಜನ ನೋಡಿದೀನಿ ನಾನು, ಇದಕ್ಕೆಲ್ಲ ನಾನು ಭಯ ಬೀಳಲ್ಲ ಅಂತ ಅವ್ರನ್ನ ನೋಡಿ ನಗ್ತಾನೆ. ಆಗ ಅಘೋರಿ ಶಾಪ ಹಾಕಿ ಹೊರಡೋ ಸಮಯದಲ್ಲಿ ವಿಜಯ್ ಹೇಳಿದಂತ ಈ ಮಾತನ್ನ ಕೇಳಿ ಹಿಂದೆ ತಿರುಗ್ಬಿಟ್ಟು ಲೈಟ್ ಆಗಿ ನಗ್ತಾರೆ. ಆಗ ವಿಜಯ್ ಮತ್ತೆ ಅವ್ರನ್ನ ನೋಡಿ ಒಗಲೆ ಹುಚ್ಚ ಅಂತ ಹೇಳಿ ಆ ಬಿಯರ್ ಬಾಟ್ಲು ಕುಡ್ದ್ ಮುಗಿಸಿ ಅದನ್ನ ಸೈಡ್ಗೆ ಬಿಸಾಕಿ ಕಾರೊಳಗೆ ಹೋಗಿ ಕುತ್ಕೊಂತಾನೆ. ಅವತ್ತಿನ ದಿನ ರಾತ್ರಿ ಅವ್ನ್ ಮನೆಗೆ ರೀಚ್ ಆಗಿ ಹೋಗಿ ಮಲ್ಕೊಂಡಾಗ ಅವ್ನ್ ಬೆನ್ ಮೇಲೆ ಯಾರೋ ಕುತ್ಕೊಂಡಂಗೆ ಫೀಲ್ ಆಗತ್ತ ಅವನ್ಗೆ. ಆದ್ರೆ ಎದ್ ನೋಡ್ದಾಗ ಅಲ್ಲಿ ಯಾರೂ ಇರ್ಲಿಲ್ಲ. ಸರಿ ಬಿಡು, ಆಫೀಸಲ್ಲಿ ಯಾವಾಗ್ಲೂ ಕುತ್ಕೊಂಡ್ ಕೆಲಸ ಮಾಡ್ತಾ ಇರ್ತೀನಲ್ಲ, ಸೊ ಹೆವಿನೆಸ್ ಆಗಿರ್ಬೇಕು ಅಂತ ಹೇಳಿ ಆರಾಮಾಗಿ ಮಲ್ಕೊಂಡ್ಬಿಡ್ತಾನ ಅವತ್ತಿನ ದಿನ. ಆದ್ರೆ ಆ ಬೆನ್ ಮೇಲೆ ಇದ್ದಂತ ಭಾರ ಅವನ್ಗೆ ಇಡೀ ರಾತ್ರಿ ಇತ್ತು. ವಿಜಯ್ ಬೆಳಿಗ್ಗೆ ಎದ್ದು ಆಫೀಸ್ಗೆ ರೆಡಿ ಆಗಕ್ಕೆ ಅಂತ ಹೊರಟಾಗ ಮಿರರ್ ಮುಂದೆ ಹೋಗಿ ನಿಂತ್ಕೊಂತಾನೆ. ಮಿರರ್ ಮುಂದೆ ಹೋಗಿ ನಿಂತ್ಕೊಂಡಾಗ ಅವ್ನ್ ಕಿವಿ ಹತ್ರ ಮತ್ತೆ ಕತ್ತ ಹತ್ರ ಕೈ ಹತ್ರ ಕೆಂಪು ಗುರುತುಗಳು ಕಂಡು ಬರುತ್ತೆ. ಯಾರನ್ನ ಕಪಾಳಕ್ ಜೋರಾಗಿ ಹೊಡೆದ್ರೆ ಅಥವಾ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರೆ ಆ ಫಿಂಗರ್ ಪ್ರಿಂಟ್ಸ್ ಬೀಳತ್ತಲ್ಲ, ಆ ತರ ಮಾರ್ಕ್ಸ್ ಅವ್ನ್ ಕಿವಿ ಹತ್ರ, ಕೈ ಹತ್ರ ಮತ್ತೆ ಕತ್ತತ್ರ ಎಲ್ಲ ಆಗಿತ್ತು. ಸರಿ ಬಿಡು, ಅಲರ್ಜಿ ಆಗಿರ್ಬೇಕಲ್ಲ ಅಂತ ವಿಜಯ್ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಮತ್ತೆ ರಾತ್ರಿ ಹಾಕೊಂಡಿದ್ದಂತ ಬಟ್ಟೆನ ವಾಶ್ ಮಾಡಕ್ಕೆ ಹಾಕಕ್ ಹೋದಾಗ ಆ ಬಟ್ಟೆ ಮೇಲೆ ಬಿಳಿ ಪೌಡರ್ಗಳು ಕಂಡು ಬಂತು. ಆಗ ವಿಜಯ್, ಓ ಆ ರಾತ್ರಿ ಹುಚ್ಚನ್ನ ಮುಟ್ಟದ್ನಲ್ಲ, ಮೋಸ್ಟ್ಲಿ ಅವನಿಂದ ಇದೆಲ್ಲ ಅಂಟ್ಕೊಂಡಿರ್ಬೇಕೇನೋ ಅಂತ ಹೇಳಿ ಆ ಬಟ್ಟೆನ ವಾಶ್ ಮಾಡಕ್ ಆಗ್ದವನು ಅದನ್ನ ಸೀದಾ ತಗೊಂಬಂದು ಬಾಲ್ಕನಿನಲ್ಲಿ ಬೆಂಕಿ ಇಟ್ಟು ಸುಟ್ಟಾಕ್ಬಿಡ್ತಾನೆ. ಇದ್ರಲ್ಲೇ ಅರ್ಥ ಮಾಡ್ಕೊಳ್ಳಿ ಅವನ ದುರಾಂಕಾರ ಎಷ್ಟಿತ್ತು ಮತ್ತೆ ಬಡವರ ಮೇಲೆ ಅವನ ಭಾವನೆಗಳು ಯಾವ ತರ ಇತ್ತು ಅಂತ. ಸರಿ ಅಂತ ಹೇಳಿ ಅವ್ನ ಆಫೀಸಿಗೆ ರೀಚ್ ಆಗ್ತಾನೆ. ಆಫೀಸಿಗೆ ರೀಚ್ ಆಗಿ ಒಂದ್ ಎರಡ್ ಮೂರ್ ಅವರ್ಗೆಲ್ಲ ಅವನ್ಗೆ ಭಯಂಕರ ತಲೆನೋವು ಶುರು ಆಗತ್ತೆ. ವಿಜಯ್ ಅದೇ ಸಮಯದಲ್ಲಿ ವಾಶ್ರೂಮ್ಗೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ ಬಂದ್ ಕೂತ್ಕೊಂಡು ಫ್ರೆಶ್ ಆಗಿ ಕೆಲಸ ಮಾಡೋಣ ಅಂತ ಹೇಳಿ ವಾಶ್ರೂಮ್ಗೆ ಹೋಗ್ತಾನೆ. ವಾಶ್ರೂಮ್ ಅಲ್ಲಿ ಫೇಸ್ ವಾಶ್ ಮಾಡ್ಕೊಬೇಕಾದ್ರೆ ಸಡನ್ ಆಗಿ ಮಿರರ್ನ ನೋಡ್ಕೊಂತಾನೆ. ಅವನ್ ಫೇಸು ಶವದಂತೆ ಕಂಡು ಬರತ್ತೆ. ಅದನ್ನ ನೋಡ್ತಾ ಇದ್ದಂಗೆ ಅವನ್ಗೆ ವಾಂತಿ ಬರೋ ತರ ಆಗತ್ತೆ. ಮತ್ತೆ ವಾಂತಿ ಮಾಡ್ತಾ ಇದ್ದಂಗೆ ಅವನ್ ಬಾಯಿಂದ ಹೊರಗ್ ಬಂದಿದ್ದು ಚಿಕ್ಕ ಚಿಕ್ಕ ಹುಳುಗಳು. ಇದನ್ನ ನೋಡ್ದಂತ ವಿಜಯ್ ತಕ್ಷಣ ಮೌತ್ ವಾಶ್ ಮಾಡ್ಕೊಂಡು ಆಫೀಸ್ಗೆ ಸಿಕ್ ಲೀವ್ ನ ಹಾಕೊಂಡು ಹಾಸ್ಪಿಟಲ್ ರೀಚ್ ಆಗ್ತಾನೆ. ಹಾಸ್ಪಿಟಲ್ ಅಲ್ಲಿ ಒಂದ್ ಎರಡ್ ಮೂರ್ ಅವರ್ ಇದ್ದು ಎಲ್ಲಾ ರೀತಿ ಟೆಸ್ಟ್ ಗಳನ್ನು ಮಾಡಿಸ್ಕೊಂತಾನೆ. ಮತ್ತೆ ಫೈನಲ್ ಆಗಿ ರಿಪೋರ್ಟ್ ಬಂದಾಗ ಅವ್ನಿಗೇನು ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾಗತ್ತೆ. ಹಾಸ್ಪಿಟಲ್ ಇಂದ ಸೀದಾ ಮನೆಗೆ ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಬರ್ತಾನೆ. ಮನೆಗೇನೋ ಬಂದ್ ರೀಚ್ ಆದ, ಆದ್ರೆ ಮಲ್ಗಣ ಅಂತ ಹೋದಾಗ ಅವನಿಗೆ ಪದೇ ಪದೇ ಆ ಅಘೋರಿಯ ನಗು ಕಿವಿಲಿ ಕೇಳಿ ಬರ್ತಾ ಇತ್ತು. ವಿಜಯ್ಗೆ ಮಲ್ಕೊಳಕ್ಕೆ ಆಗಿಲ್ಲ. ತಕ್ಷಣ ರೂಮಿಂದ ಎದ್ದು ಹಾಲಿಗೆ ಬಂದು ಟಿವಿ ನೋಡಕ್ ಶುರು ಮಾಡ್ತಾನೆ. ಟಿವಿ ನೋಡ್ತಾ ನೋಡ್ತಾ ಸ್ವಲ್ಪ ಹೊತ್ತಿಗೆ ಅವನಿಗೆ ನಿದ್ದೆ ಬರೋ ತರ ಆಗತ್ತೆ. ಮತ್ತೆ ತಿರ್ಗಾ ಆ ನಗುವಿನ ಶಬ್ದ ಅವನ್ ಕಿವಿಲ್ ಕೇಳ್ಬರತ್ತೆ. ಆ ಶಬ್ದ ಅವ್ನ್ಗೆ ಎಷ್ಟು ಇರಿಟೇಟ್ ಮಾಡ್ಬಿಟ್ಟಿತ್ತು ಅಂತ ಹೇಳಿದ್ರೆ ಅವ್ನ್ ಕಿವಿನೇ ಬೇಡ ಕತ್ತರಿಸ್ ಬಿಸಾಕಣ ಅನ್ನೋಷ್ಟು ಕೋಪ ಬಂದಿತ್ತು ಅವನ್ಗೆ. ಮತ್ತೆ ಕೋಪದಿಂದ ಮನೆಯೊಳಗೆ ಜೋರಾಗಿ ಕಿರ್ಚಾಡಕ್ ಶುರು ಮಾಡ್ತಾನೆ. ಮತ್ತೆ ಹಿಂಗೆ ಇದ್ರೆ ಆಗಲ್ಲ ಅಂತ ಹೇಳಿ ಅವನ ಹತ್ರ ಇದ್ದಂತ ಕೆಲವೊಂದು ಪಿಲ್ಸ್ ನ ತಗೊಂಡು ಅವನು ಮಲಗ್ಬಿಡ್ತಾನೆ. ಮರುದಿನ ಬೆಳಗ್ಗೆ ಎದ್ದು ನೋಡಿದಾಗ ಅವನ ದೇಹದ ಸಾಕಷ್ಟು ಭಾಗಗಳಲ್ಲಿ ಬೆರಳಿನ ಗುರುತು ಕಂಡು ಬಂತು. ಮತ್ತೆ ಅವನ ದೇಹದಿಂದ ಸತ್ತು ಶವದ ವಾಸನೆ ಬರ್ತಾ ಇತ್ತು. ತಕ್ಷಣ ಅವನು ವಾಶ್ರೂಮ್ಗೆ ಹೋಗಿ ಸ್ನಾನ ಮಾಡ್ಕೊಂಡು ಈಚೆ ಬರ್ತಾನೆ. ಆದ್ರೂನು ಅವನ್ ಮೈಯಿಂದ ಆ ಸ್ಮೆಲ್ ಹೋಗ್ಲಿಲ್ಲ. ಮತ್ತೆ ತಿರ್ಗಾ ವಾಶ್ರೂಮ್ಗೆ ಹೋಗ್ಬಿಟ್ಟು ಸೋಪು, ಶಾಂಪು ಮತ್ತೆ ಏನೇನ್ ಸಿಗೋತೋ ಅದನ್ನೆಲ್ಲ ಮೈಗಚ್ಕೊಂಡ್ ನೋಡ್ತಾನೆ. ಮೈಗಚ್ಕೊಂಡ್ ಈಚೆ ಬರ್ತಾ ಇದ್ದಂಗೆ ಮತ್ತೆ ಅವನಿಂದ ಅದೇ ಕೆಟ್ಟ ವಾಸನೆ ಬರ್ತಾ ಇರತ್ತೆ. ಅವನ ಹತ್ರ ಇದ್ದಂತ ಲೋಷನ್, ಪರ್ಫ್ಯೂಮ್ಸ್ ಎಲ್ಲ ಯೂಸ್ ಮಾಡಿ ನೋಡ್ತಾನೆ. ಬಟ್ ಅವನ ಹತ್ರ ಇಂದ ಕೆಟ್ಟ ವಾಸನೆ ಹೋಗ್ಲೇ ಇಲ್ಲ. ಮತ್ತೆ ಅದೇ ಟೈಮಲ್ಲೇ ಅವ್ನ್ ಹೊಟ್ಟೆ ಹಸಿಯಕ್ ಶುರು ಆಗತ್ತೆ. ಕಿಚನ್ಗೆ ಹೋಗಿ ಏನಿದೆ ಅಂತ ನೋಡಿದಾಗ ಫ್ರಿಡ್ಜ್ ಅಲ್ಲಿ ಒಂದ್ ಎರಡು ಮೊಟ್ಟೆ ಇತ್ತು. ಮತ್ತೆ ಅದರಿಂದ ಆಮ್ಲೆಟ್ ಮಾಡೋಣ ಅಂತ ಹೇಳಿ ಮೊಟ್ಟೆನ ಎರಡು ಭಾಗ ಮಾಡಿದಾಗ ಮೊಟ್ಟೆ ಒಳಗೆ ಕಂಪ್ಲೀಟ್ ಆಗಿ ಕಪ್ಪಾಗ್ಬಿಟ್ಟಿತ್ತು. ಮತ್ತೆ ಅದರಿಂದನೂ ಕೊಳೆತು ವಾಸನೆ ಬರ್ತಾ ಇತ್ತು. ಇದೆಲ್ಲ ನಿಜವಾಗ್ಲೂ ನನ್ ಜೊತೆ ನಡೀತಾ ಇದೆಯಾ ಅಥವಾ ಕನ್ಸ ಅಂತ ವಿಜಯ್ ಗೋಡೆಗೋಗಿ ಹಣೆ ಚಚ್ಕೊಂತಾನೆ. ಅದರಿಂದ ರಕ್ತ ಮಾತ್ರ ಅವನ ಹಣೆಯಿಂದ ಹೊರಬಂತು ಹೊರ್ತು ಬೇರೆ ಏನೂ ಆಗ್ಲಿಲ್ಲ. ರಿಯಾಲಿಟಿನಲ್ಲಿ ಇನ್ನ ಅವನ ಜೊತೆ ನಡಿಬೇಕಾಗಿದ್ದು ತುಂಬಾನೇ ಇತ್ತು. ಸತತ ಹದಿನೈದು ದಿವಸ ಅವ್ನ್ ಸ್ನಾನ ಮಾಡ್ದಿರ, ಹೊಟ್ಟೆ ಕರೆಕ್ಟಾಗಿ ಊಟ ಇಲ್ದಿರ ತುಂಬಾ ನೋವನ್ನ ಅನುಭವಿಸ್ದ. ಈಗಾಗ್ಲೇ ನಿಮ್ ಮನ್ಸಲ್ಲಿ ಒಂದ್ ಡೌಟ್ ಬಂದಿರ್ಬೋದು, ವಿಜಯ್ ಹೈಫೈ ಲೈಫ್ ಸ್ಟೈಲ್ ನ ಲೀಡ್ ಮಾಡ್ತಾ ಇದ್ದವನು, ಅವನ ಹತ್ರ ಕಾಸು ಇರ್ಲಿಲ್ವಾ, ಫುಡ್ ನ ಆರ್ಡರ್ ಮಾಡ್ಕೊಂಬೋದಾಗಿತ್ತಲ್ಲ ಅಂತ. ಅವನ ಹತ್ರ ಕಾಸು ಇರೋದು ಮತ್ತೆ ಫುಡ್ ನ ಆರ್ಡರ್ ಕೂಡ ಮಾಡೋನು. ಬಟ್ ಆ ಫುಡ್ ಮನೆಗ್ ಬರೋದೊಳಗೆ ಕೆಟ್ಟೋಗಿರೋದು ಅಥವಾ ಅದರಿಂದ ಕೆಟ್ಟ ವಾಸನೆ ಬರಕ್ ಶುರು ಆಗೋದು. ಮತ್ತೆ ಈ ಹದಿನೈದು ದಿನ ಗ್ಯಾಪ್ ಅಲ್ಲಿ ಅವ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರ್ಗು ಕಾಲ್ ಮಾಡುವನು ವಿನಾಕಾರಣ ತುಂಬಾ ಕೆಟ್ಟದಾಗ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟಿದ್ದ. ಆದ್ರಿಂದ ಇವನು ಕೆಲವೊಂದ್ಸಲಿ ಅವನ ಜೊತೆ ನಡೀತಾ ಇದ್ದಂತ ಪ್ರಾಬ್ಲಮ್ಸ್ ನ ಫ್ಯಾಮಿಲಿ ಮೆಂಬರ್ಸ್ ಕೇಳ್ಕೊಳ್ಳೋಣ ಅಂತ ಕಾಲ್ ಮಾಡಿದಾಗ ಎಲ್ಲಾರು ಭಯ ಬಿದ್ದು ಇವನ್ ಕಾಲ್ ಯಾರು ರಿಸೀವ್ ಮಾಡ್ತಾ ಇರ್ಲಿಲ್ಲ. ವಿತ್ ಇನ್ ನೋ ಟೈಮ್ ಅವನ ಹತ್ರ ಎಲ್ಲ ಇದ್ರೂನು ಭಿಕ್ಷುಕನ್ ತರ ಕಂಡು ಬರಕ್ ಶುರು ಆದ. ಮತ್ತೆ ಅವನ ಹೆಲ್ತ್ ಕೂಡ ತುಂಬಾನೇ ಹದ್ಗೆಟ್ಬಿಟ್ಟಿತ್ತು. ಅವ್ನ್ ಸುತ್ತಮುತ್ತ ಕೂಡ ಯಾರು ಅವನ್ನ ನೋಡ್ಕೊಳ್ಳೋರಿರ್ಲಿಲ್ಲ. ಒಂದಿನ ವಿಜಯ್ ಈ ತರ ಇದ್ರೆ ನನ್ ಕೈಲಿ ಬದುಕಕ್ಕಾಗಲ್ಲ, ನನಗ್ ನಾನೇ ಏನೋ ಮಾಡ್ಕೊಂಡು ಇದ್ ಲೋಕವನ್ನ ಬಿಟ್ಟು ಹೋಗ್ತೀನಿ ಅಂತ ಡಿಸೈಡ್ ಮಾಡ್ತಾನೆ. ಸರಿ ಅಂತ ಹೇಳಿ ಹತ್ರದಲ್ಲಿದ್ದಂತ ಒಂದು ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಮಲ್ಕೊಂಡ್ಬಿಡ್ತಾನೆ. ಇವ್ನ ನೋಡ್ದಂತ ಜನರು ಇವ್ನ್ ಯಾರೋ ಹುಚ್ಚ ಇರ್ಬೇಕು ಅಂತ ಹೇಳಿ ಸರಿಯಾಗಿ ಹೊಡೆದ್ಬಿಟ್ಟು ಅಲ್ಲಿಂದ ಕಳಿಸ್ಬಿಡ್ತಾರೆ. ಇವ್ನ್ ಈ ಹುಟ್ಟು ನೋಡ್ಬಿಟ್ಟು ರೋಡಲ್ಲಿ ಹೋಗ್ತಾ ಇದ್ದಂತ ಜನ ಕೂಡ ಇವನ್ನ ನೋಡಿ ನಗಕ್ಕೆ ಮತ್ತೆ ಅಸಹ್ಯ ಪಡ್ಕೊಳಕ್ ಶುರು ಮಾಡ್ತಾರೆ. ವಿಜಯ್ ಇದನ್ನೆಲ್ಲ ನೋಡ್ತಾ ಮನೆಗೋಗ್ ತಲುಪಿ ಸೋಫಾ ಮೇಲೆ ಕೂತು ಜೋರಾಗಿ ಅಳಕ್ ಶುರು ಮಾಡ್ತಾನೆ. ಮತ್ತೆ ಅವ್ನ್ ಮಾಡ್ದಂತ ಕೆಲವೊಂದು ತಪ್ಪುಗಳು ಅವನ್ಗೆ ಅರಿವಾಗ್ತಾ ಹೋಗುತ್ತೆ. ಆದ್ರೆ ಏನ್ ಮಾಡೋದು, ಸಮಯ ಮೀರೋಗಿತ್ತು. ಅವ್ನ್ ಹದಿನೈದು ದಿನದಿಂದ ನಿದ್ದೆಗೋಸ್ಕರ ಯೂಸ್ ಮಾಡ್ತಾ ಇದ್ದಂತ ಪಿಲ್ಸ್ ಕೂಡ ಖಾಲಿ ಆಗ್ಬಿಟ್ಟಿತ್ತು. ಸುಮ್ನೆ ಒಂದ್ ಎರಡ್ ನಿಮಿಷ ಸೋಫಾ ಮೇಲೆ ಹಾಗೆ ಅವ್ನ್ ಕಣ್ ಮುಚ್ಕೊಂತಾನ ಅಷ್ಟೇನೆ. ಆಗ ತಕ್ಷಣ ಅವನ್ಗೊಂದ್ ಕನ್ಸ್ ಬೀಳತ್ತೆ. ಆ ಕನ್ಸಲ್ಲಿ ಅವನ್ಗೆ ಅವ್ನ್ ಡೈನಿಂಗ್ ಟೇಬಲ್ ಮೇಲೆ ನಾಲ್ಕು ಶವಗಳು ಮಲ್ಕೊಂಡಂಗೆ ಕಂಡು ಬರತ್ತೆ. ಮತ್ತೆ ಒಂದೊಂದಾಗೆ ಶವಗಳು ಎದ್ದು ಕೂರತ್ತೆ. ಮತ್ತೆ ಮೊದಲನೇ ಶವ ಎದ್ದು ಕೂತಾಗ ವಿಜಯ್ ಭಯ ಬೀಳ್ತಾನೆ. ಯಾಕಂದ್ರೆ ಆ ಶವ ಬೇರೆ ಯಾರೂ ಆಗಿರ್ಲಿಲ್ಲ, ಖುದ್ದು ವಿಜಯ್ ಆಗಿದ್ದ. ಮತ್ತೆ ಆ ನಾಲ್ಕು ಶವಗಳು ಕೂಡ ವಿಜಯ್ ತರನೇ ಕಂಡು ಬರ್ತಾ ಇತ್ತು. ಮತ್ತೆ ಎಲ್ಲಾ ಶವಗಳ ಕೈಯಲ್ಲೂ ಚಾಕು ಇತ್ತು. ಮತ್ತೆ ಮೊದಲನೇ ಶವ ಕೈಯಲ್ಲಿದ್ದಂತ ಚಾಕುವಿಂದ ಅದ್ರ ಕಿವಿನ ಚುಚ್ಕೊಳತ್ತೆ. ಎರಡನೇ ಶವ ಅದ್ರ ಕೈಯಲ್ಲಿದ್ದಂತ ಚಾಕುವಿಂದ ಮೈ ಮೇಲೆಲ್ಲ ಚುಚ್ಕೊಳಕ್ ಶುರು ಮಾಡತ್ತೆ. ಮತ್ತೆ ಮೂರನೇ ಶವ ನಾಲ್ಗೆಯನ್ನ ಹೊರಗಾಕಿ ಕೈಯಲ್ಲಿದ್ದಂತ ಚಾಕುವಿಂದ ನಾಲ್ಗೆ ಮೇಲೆ ಚುಚ್ಕೊಳತ್ತೆ. ಮತ್ತೆ ನಾಲ್ಕನೇ ಶವ ಕಂಟಿನ್ಯೂಸ್ ಆಗಿ ತಲೆ ಮೇಲೆ ಚುಚ್ಕೊಳಕ್ ಶುರು ಮಾಡತ್ತೆ. ಇದು ನೋಡ್ದಂತ ವಿಜಯ್ ಸಿಕ್ಕಾಪಟ್ಟೆ ಭಯ ಬೀಳ್ತಾನೆ. ಮತ್ತೆ ಆ ಕನ್ಸಲ್ಲಿ ಅಘೋರಿಯ ಶವಗಳ ಮುಂದೆ ಕೂತು, ಈ ನಾಲ್ಕು ಆಪ್ಷನ್ ಅಲ್ಲಿ ನೀನ್ ಯಾವ ತರ ಸಾಯ್ತ್ಯಾ ಬೇಗ ಹೇಳು, ನಿನ್ ಸಮಯ ಮೀರೋಗ್ತಾ ಇದೆ ಅಂತ ಜೋರಾಗಿ ಹೇಳ್ತಾರೆ. ಅದೇ ಸಮಯದಲ್ಲಿ ವಿಜಯ್ಗೆ ಎಚ್ಚರಿಕೆ ಆಗತ್ತೆ. ಬಟ್ ಅವ್ನ್ ನಾರ್ಮಲ್ ಆಗೇ ಇದ್ದ, ಅವ್ನ್ಗೇನೂ ಆಗಿರ್ಲಿಲ್ಲ. ಆದ್ರೆ ಅವನಿಗೆ ಬಿದ್ದಂತ ಆ ಕನ್ಸು ಅವನಿಗೆ ಸಖತ್ ಭಯ ಬೀಳ್ಸಿತ್ತು. ಇವನ ದಿನನಿತ್ಯದ ರಂಪಾಟ ಕಿರ್ಚಾಟಗಳನ್ನ ಕೇಳ್ತಾ ಇದ್ದಂತ ಅಕ್ಕಪಕ್ಕದ ಫ್ಲಾಟ್ ಮೆಂಬರ್ಸ್ ಎಲ್ಲಾರು ಇವನ್ನ ಫಸ್ಟ್ ಈ ಫ್ಲಾಟ್ ಇಂದ ಖಾಲಿ ಮಾಡಿಸಿ ಅಂತ ಹೇಳಿ ಬಿಲ್ಡಿಂಗ್ ಕಮಿಟಿ ಪ್ರೆಸಿಡೆಂಟ್ಗೆ ಲೆಟರ್ನ ಬರ್ದಾಕ್ತಾರೆ. ಈ ಕಂಪ್ಲೇಂಟ್ ನ ಸೀರಿಯಸ್ ಆಗಿ ತಗೊಂಡಂತ ಕಮಿಟಿ ಪ್ರೆಸಿಡೆಂಟ್ ಫಸ್ಟ್ ಕಾಲ್ ಮಾಡಿದ್ದೆ ವಿಜಯ್ ಅವರ ತಾಯಿಗೆ. ಕಾಲ್ ಮಾಡಿ ಈ ತರ ಎಲ್ಲ ಮಾಡ್ತಾ ಇದ್ದ ನಿಮ್ ಮಗ ಅಂತ ತಿಳಿಸ್ತಾರೆ. ತಕ್ಷಣ ಊರಿಂದ ಬಂದಂತ ವಿಜಯ್ ತಾಯಿ ವಿಜಯ್ನ ನೋಡಿ ಅಳಕ್ ಶುರು ಮಾಡ್ತಾರೆ. ಅವನ ದೇಹದ ಮೇಲೆ ಕಟ್ ಮಾರ್ಕ್ಸ್ ಇರ್ಬೋದು ಅಥವಾ ಬ್ಲಡ್ ಸ್ಟೇನ್ಸ್ ಇರ್ಬೋದು, ಎಲ್ಲ ಆಗಾಗೆ ಇತ್ತು. ಮತ್ತೆ ಅವನ ನೋಡಿದ್ರೆ ಯಾರ್ ಬೇಕನ್ನ ಹೇಳ್ಬೋದು ಇವನು ಸುಮಾರು ದಿನಗಳಿಂದ ಸ್ನಾನ ಮಾಡಿರ್ಲಿಲ್ಲ ಅಂತ. ಅಂಡ್ ಆ ಮನೆಯಲ್ಲಿ ತುಂಬಾನೇ ಕೆಟ್ಟದಾಗ ವಾಸನೆ ಬರ್ತಾ ಇತ್ತು. ಮತ್ತೆ ಆ ಮನೆಯಲ್ಲಿ ಯಾವ್ದೋ ನೆಗೆಟಿವ್ ಎನರ್ಜಿ ವಾಸವಾಗಿದೆ ಅಂತ ಅವರ ತಾಯಿಗೆ ಫೀಲ್ ಆಗಕ್ ಶುರು ಆಗತ್ತೆ. ವಿಜಯ್ ತಾಯಿ ವಿಜಯ್ ಮುಂದೆ ಕೂತು, ಏನಿದೆಲ್ಲ ಏನ್ ಮಾಡ್ಕೊಂಡಿದ್ಯಾ ಹೇಳ್ ಕರೆಕ್ಟ್ ಆಗಿ ಅಂತ ಕೇಳಿದಾಗ ವಿಜಯ್ ಆ ಅಮಾವಾಸ್ಯೆ ರಾತ್ರಿ ಅಘೋರಿ ಜೊತೆ ನಡೆದಂತ ಆ ಘಟನೆ ಬಗ್ಗೆ ಅವರ ತಾಯಿಗೆ ತಿಳಿಸ್ತಾನೆ. ಅದಕ್ ವಿಜಯ್ ಅವರ ಅಮ್ಮ ತಕ್ಷಣ ಎದ್ದು, ಮೊದ್ಲು ಎದಳು ನಡಿ, ಆ ಅಘೋರಿ ನಿನ್ಗೆ ಎಲ್ ಸಿಕ್ಕಿದ್ನೋ ಆ ಜಾಗಕ್ ನನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ವಿಜಯ್ ಕೂಡ ಅವ್ರ ತಾಯಿನ ಆ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಬಟ್ ಆ ಜಾಗದಲ್ಲಿ ಯಾರು ಇರ್ಲಿಲ್ಲ. ಸುಮಾರು ಏಳರಿಂದ ಎಂಟು ಅವರ್ ತನಕನೂ ಆ ಜಾಗದಲ್ಲೆಲ್ಲ ಆ ವ್ಯಕ್ತಿನ ಹುಡ್ಕಕ್ ಶುರು ಮಾಡ್ತಾರೆ. ಬಟ್ ಅವ್ನ್ ಎಲ್ಲೂ ಸಿಗಲ್ಲ. ಕೊನೆಗೆ ಅಲ್ಲೇ ಹತ್ರದಲ್ಲಿದ್ದಂತ ಒಂದು ಶಿವನ್ ದೇವಸ್ಥಾನದ ಮುಂದೆ ಯಾರೊಬ್ಬ ವಯಸ್ಸಾದ ವ್ಯಕ್ತಿ ಬೆನ್ನನ್ನ ಗೋಡೆ ಕೊಟ್ಕೊಂಡು ಮಲ್ಕೊಂಡಿದ್ದ ಕಂಡು ಬರತ್ತೆ. ತಕ್ಷಣ ವಿಜಯ್ ಅವ್ರ ತಾಯಿ ವಿಜಯ್ನ ಕರೆದು, ನೀನ್ ಹೇಳ್ತಾ ಇರೋ ವ್ಯಕ್ತಿ ಇವ್ರೇನ ನೋಡು ಅಂತ ಕೇಳ್ತಾರೆ. ವಿಜಯ್ ಅವ್ರನ್ನ ನೋಡ್ತಾ ಇದ್ದಂಗೆನೆ, ಹ್ಞೂ ಅಮ್ಮ ಇವರೇ ಆ ವ್ಯಕ್ತಿ ಅಂತ ಹೇಳಿ ಅವ್ರ ಹತ್ರ ಓಡೋಗ್ತಾರೆ. ಅವರಿಬ್ರು ಅಘೋರಿ ಮುಂದೆ ಹೋಗ್ತಾ ಇದ್ದಂಗೆ ಫಸ್ಟ್ ಮಾಡಿದ ಕೆಲ್ಸನೇ ಅವ್ರ ಕಾಲಿಗೆ ಬಿದ್ದಿತ್ತು. ಅಘೋರಿಗಳು ಯಾವುದೇ ಕಾರಣಕ್ಕೂ ಯಾವುದೇ ಹೆಣ್ಮಕ್ಳನ್ನ ಅಥವಾ ಹೆಂಗಸರನ್ನ ಅವ್ರ ಕಾಲಿಗೆ ಬೀಳಿಸ್ಕೊಳಲ್ಲ. ಯಾಕಂದ್ರೆ ಅಘೋರಿಗಳು ಹೆಂಗಸರನ್ನ ಶಕ್ತಿಯ ಸ್ವರೂಪದಲ್ಲಿ ನೋಡ್ತಾರೆ. ತಕ್ಷಣ ಅಘೋರಿ ಕಣ್ಣನ್ನ ತೆರೆದು ವಿಜಯ್ ಅವರ ತಾಯಿ ಕಾಲ್ಗೆ ನಮಸ್ಕರಿಸ್ತಾರೆ. ಮತ್ತೆ ವಿಜಯ್ ಅವ್ರ ತಾಯಿಗೆ ಇನ್ ಯಾವುದೇ ಕಾರಣಕ್ಕೂ ನೀವು ನನ್ನ ಕಾಲ್ ಮುಟ್ಬಾರ್ದು ಅಂತ ಎಚ್ಚರಿಕೆ ನೀಡ್ತಾರೆ. ವಿನಯ್ ಜೋರಾಗ್ ಅಳ್ತಾ, ಬಾಬಾ ನನ್ನ ಕ್ಷಮಿಸ್ಬಿಡಿ, ಇವತ್ತಿನವರೆಗೂ ನನ್ಗೆ ಬಡವ್ರ ಕಷ್ಟ ಅಂದ್ರೆ ಏನು ಮತ್ತೆ ಬಡವ್ರ ಭಾವನೆಗಳೇನು ನೋವುಗಳೇನು ಅಂತ ಗೊತ್ತಿಲ್ದಿರ ಬೆಳೆದ್ಬಿಟ್ಟೆ, ಮತ್ತೆ ಅವ್ರಿಗೆಲ್ಲ ತುಂಬಾನೇ ನೋವು ಕೊಟ್ಬಿಟ್ಟಿದೀನಿ. ಆದ್ರೆ ಇವಾಗ ನನ್ಗೆ ಅರ್ಥ ಆಗ್ತಾ ಇದೆ ಅವ್ರ ನೋವೇನು ಕಷ್ಟ ಏನು ಅಂತ. ದಯವಿಟ್ಟು ನೀವು ನನಗೆ ಕೊಟ್ಟಿರೋ ಶಾಪವನ್ನ ಮುಕ್ತಿಗೊಳಿಸಿ ಅಂತ ಬೇಡ್ಕೊಳಕ್ ಶುರು ಮಾಡ್ತಾನೆ. ಅದಕ್ಕೆ ಅಘೋರಿ, ನಾನ್ ಕೊಟ್ಟಿರೋಂಥ ಶಾಪನ ಯಾವುದೇ ಕಾರಣಕ್ಕೂ ನಾನು ಹಿಂತಗೊಳಕ್ಕಾಗಲ್ಲ, ಆದ್ರೆ ನಿನ್ ಮೈ ಮೇಲಾಗಿರೋ ಈ ನೋವುಗಳಿಂದ ಪಡ್ತಾ ಇರೋ ನರಕವನ್ನ ನಿನ್ನಿಂದ ದೂರ ಮಾಡ್ಬೋದು ಅಂತ ಹೇಳ್ತಾರೆ. ಮತ್ತೆ ನಾನ್ ಏನಕ್ಕೆ ನಿನ್ ಶಾಪವನ್ನ ವಾಪಸ್ ತಗೊಳಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನೀನು ನಾನ್ ತಿನ್ನೋ ಅಂತ ಮತ್ತೆ ಪೂಜಿಸೋ ಅಂತ ತಲೆಬುರುಡೆಯನ್ನ ಕಾಲಿಂದ ಒದ್ದೆ, ಮತ್ತೆ ಆ ತಲೆಬುರುಡೆ ಬೇರೆ ಯಾರ್ದು ಅಲ್ಲ, ಅವ್ರು ಬದುಕಿದ್ದಾಗ ಅವ್ರು ನನ್ನ ಗುರುಗಳಾಗಿದ್ರು ಅಂತ ಹೇಳ್ತಾರೆ. ಮತ್ತೆ ನೀನೇನಾದ್ರೂ ನಿನ್ನ ಸ್ವಂತ ದುಡ್ಡು ಅಥವಾ ಮನೆಯವರ ದುಡ್ಡಿಂದ ಊಟ ತಿಂಡಿ ಮಾಡ್ತೀಯಾ ಅಂತ ಹೇಳಿದ್ರೆ ಅದ್ ನಿನ್ ಮೈಗತ್ತಲ್ಲ, ನೀನು ಒಂದ ಬೇಡ್ಕೊಂಡ್ ತಿನ್ಬೇಕು ಅಥವಾ ಭಿಕ್ಷೆ ಬೇಡ್ ತಿನ್ಬೇಕು, ಆಗ ಮಾತ್ರ ನೀನು ಊಟ ಸೇವನೆ ಮಾಡಕ್ಕಾಗೋದು ಅಂತ ಹೇಳ್ತಾರೆ. ಮತ್ತೆ ಆ ಅಘೋರಿ ವಿಜಯ್ ಅವರ ತಾಯಿಯನ್ನ ನೋಡಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ, ನಿಮ್ ಮಗನ್ ಕೊಟ್ಟಿರೋ ಶಾಪನ ನಾನು ವಾಪಸ್ ತಗೊಳಕ್ಕಾಗಲ್ಲ, ಆದ್ರೆ ಅವನ ದೇಹದಲ್ಲಿರುವಂತ ನೋವುಗಳನ್ನ ನಾನು ಕಮ್ಮಿ ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ತೆ ನಿಮ್ಮ ಮಗ ಎಲ್ಲ ಇದ್ದು ಏನು ಇಲ್ದಿರೋ ತರನೇ ಬದುಕ್ತಾರೆ ಅಂತ ಹೇಳಿ ಆ ಗೋರಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಲಾಸ್ಟ್ ಮಂತ್ ತನಕನು ವಿಜಯ್ ಬೇರೆಯವ್ರ ಹತ್ರ ಬೇಡ್ಕೊಂಡೆ ಊಟ ತಿಂಡಿಯನ್ನ ಮಾಡ್ತಾ ಇದ್ರು. ನಾನು ಏನಕ್ಕೆ ಲಾಸ್ಟ್ ಮಂತ್ ತನಕನೂ ಹೇಳ್ತಾ ಇದ್ದೀನಿ ಅಂದ್ರೆ, ರೀಸೆಂಟ್ ಅಪ್ಡೇಟ್ ಏನಿದೆ ಅಂತ ಹೇಳಿದ್ರೆ ವಿಜಯ್ ಅವರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ, ಇವತ್ತು ನಾಳೆನೋ ಅನ್ನೋ ಪರಿಸ್ಥಿತಿನಲ್ಲಿ ಇದ್ದಾರೆ. ಅಘೋರಿ ಕೊಟ್ಟ ಶಾಪದ ಹಿಂದೆ ಶಕ್ತಿಯುತ ಕರ್ಮಗಳು ಇತ್ತೇನೋ. ಅಹಂಕಾರ ಬಿದ್ರೆ ಕೆಲವೊಂದ್ಸಲಿ ಪರಿಸ್ಥಿತಿ ಎಷ್ಟು ಕ್ರೂರವಾಗಿರತ್ತೆ ಅನ್ನೋದಕ್ಕೆ ವಿಜಯ್ ಜೀವಂತ ಸಾಕ್ಷಿ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಈ ಕಂಟೆಂಟ್ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Stay tuned.